ಒಬ್ಬ ರೈತ ವಿತೌಟ್ ಲೈಸೆನ್ಸಿಂಗ್ ಆಪ್ರೇಟ್ ಮಾಡೋಕ್ಕಾಗಲ್ಲ. ಅವನ ಏಜ್ ಕ್ಯಾಟಗರಿ 18 ಇರಬೇಕು, SLC ಓದಿರಬೇಕು. ನಮ್ಮ ಡ್ರೋನ್ನ ಅವರು ಆಪ್ರೇಟ್ ಮಾಡೋದಕ್ಕೆ ನಾವು ಮಿನಿಮಮ್ ಅವರ ಜಾಗದಲ್ಲೇ 2 days 3 days training. ಈ ಅಗ್ರಿ DRONE ಹೆಸರು ಬಂದ್ಬಿಟ್ಟು LEAP A10 ಅಂತ ಅಂದ್ಬಿಟ್ಟು, ಇದ್ರ ಕೆಪಾಸಿಟಿ 10 ಲೀಟರ್ ಇರುತ್ತೆ. ಒಂದು ಸರಿ ಚಾರ್ಜ್ ಮಾಡಿದ್ರೆ ನಿಮಗೆ 25 ನಿಮಿಷದವರೆಗೂ ರನ್ ಆಗುತ್ತೆ. ಆ 25 ನಿಮಿಷದಲ್ಲಿ ಅವರು 3 ಎಕರೆವರೆಗೂ ಕವರ್ ಮಾಡ್ಬೋದು. ಇದರಲ್ಲಿ ಯಾವುದೇ ಥರವಾದ ಆಕ್ಸಿಡೆಂಟ್ಸ್ ಪ್ರೋನ್ ಆಗ್ಬೋದು ಅಥವಾ ಏನೇ ಆಕ್ಸಿಡೆಂಟ್ಸ್ ಆಗದೆ ಇರೋ ಹಾಗೆ ಏನೇನು ನಮ್ಮ ಕಡೆಯಿಂದ ಸಾಫ್ಟ್ವೇರ್ ಪ್ರಿಕಾಷನ್ಸ್ ತೊಗೋಬೇಕು ಅದನ್ನೆಲ್ಲ ಇದೆ. ಪ್ರಾಕ್ಸಿಮಿಟಿ ಸೆನ್ಸರ್ ಆಗ್ಬೋದು, ರ್ಯಾಡಾರ್ಸ್ ಆಗ್ಬೋದು, ಕ್ರ್ಯಾಶ್ ಕೊಲಿಷನ್ ಏನೋ ಕಂಟ್ರೋಲ್ ಇರ್ಬೋದು, ಅವನ್ನೆಲ್ಲದನ್ನು ನಾವು ಚಾಚು ತಪ್ಪದೆ ಯಾವುದನ್ನು ಏನು ಮಿಸ್ಟೇಕ್ಸ್ ಆಗದೆ ಇರೋ ಹಾಗೆ ಎಲ್ಲದನ್ನು ನಾವು ಕವರ್ ಮಾಡಿದ್ದೀವಿ. And then moreover software, mechanical, hardware ಎಲ್ಲದನ್ನು ನಾವೇ ಮಾಡ್ತಾ ಇರೋದ್ರಿಂದ, ನಮ್ಮ ಇನ್ಹೌಸಲ್ಲೇ ಆಗ್ತಾ ಇರೋದ್ರಿಂದ ಅವರಿಗೆ ಯಾವುದೇ ಥರದ ಏನೂ ತೊಂದರೆ ಆಗದೆ ಇರೋ ಹಾಗೆ we will support them throughout. Sir, ಅದು ನಿಮಗೆ GPS tracker sir, GPS tracker. ಇವಾಗ ಏನಾಗುತ್ತೆ, ಒಂದು ಡ್ರೋನ್ನ ಅವ್ರು ಆಪ್ರೇಟ್ ಮಾಡಬೇಕು ಅಂತ ಅಂದರೆ, ಸೊ ಈಗ ಈ GPS tracker ಏನಾಗುತ್ತೆ, ನಿಮಗೆ ಒಂದು ಜಿಯೋ ಫೆನ್ಸಿಂಗ್ ಅನ್ನೋದು ಭಾಳ ಇಂಪಾರ್ಟೆಂಟು. ಎಲ್ಲೇ ಆಪ್ರೇಟ್ ಮಾಡಬೇಕು ಅಂದರೂ ಅವ್ರ ಏರಿಯಾನ ಅದನ್ನು ಕವರ್ ಮಾಡಬೇಕು. ಆ ಜಿಯೋ ಫೆನ್ಸಿಂಗ್ ಮಾಡೋದಕ್ಕೆ ಇದು ಬಹಳ ಹೆಲ್ಪ್ ಆಗುತ್ತೆ. ಇವಾಗ ನಿಮಗೆ ದಕ್ಷಲ್ಲಿರ್ಬೋದು, ಅಥವಾ ನೀವು ಮ್ಯಾನ್ಯುಯಲ್ ಆಗಿಯೇ ಒಂದು 4 ಚೆಕ್ ಪಾಯಿಂಟ್ಸು ಆಲ್ the ಕಾರ್ನರ್ಸ್ನ cover ಮಾಡಿಕೊಂಡು ನೀವು ಎಲ್ಲಿ ಸ್ಪ್ರೇ ಮಾಡಬೇಕು ಅನ್ನೋದನ್ನು ಡಿಫೈನ್ ಮಾಡಬೇಕು. ಸರ್, ಸ್ಪ್ರೇ ಮಾಡೋದಕ್ಕೆ 4 ನಾಸಲ್ಸ್ ಇರುತ್ತೆ, different 2 to 3 types of nozzles ಇರುತ್ತೆ. ಸೊ ಇಲ್ಲಿ ನಾಸಲ್ಸ್ ಇರುತ್ತೆ, 4 ನಾಸಲ್ಸ್ ಬರುತ್ತೆ. ಓಕೆ, ಫ್ರಂಟಲ್ಲಿ ನಿಮಗೆ ಕ್ಯಾಮ್ರಾಸ್ ಇರುತ್ತೆ. ಆ ನಾಸಲ್ಸ್ ಏನಿರುತ್ತೆ ಅದರಲ್ಲೂ 2 ಟೈಪ್ ಇರುತ್ತೆ. ಆ ನಾಸಲ್ಸ್ ನಿಮಗೆ ಯಾವ ಥರ ಸ್ಪ್ರೇ ಬೇಕು ಮತ್ತು ಯಾವ ಏನೋ AGRICULTURE ಪ್ರಾಡಕ್ಟಿಗೆ ಎಷ್ಟು ಸ್ಪ್ರೇ ಮಾಡಬೇಕು ಅನ್ನೋದು ಆಲ್ರೆಡಿ ನ್ಯಾನೋ ಫರ್ಟಿಲೈಸರಿಂದ ಡಿಫೈನ್ ಆಗಿರುತ್ತೆ. ಅದ್ರ ಬೇಸಿಸ್ ಮೇಲೆ ನಾವು ಅದನ್ನು ಸಪೋರ್ಟ್ ಮಾಡ್ತೀವಿ, ಅವರಿಗೆ ಟ್ರೈನಿಂಗ್ ಕೊಡ್ತೀವಿ. ಕಾಸ್ಟ್ ಬಂದು 5.5 lakhs ಇದೆ ನಿಮಗೆ. ಇದಕ್ಕೆ AGRICULTURE ಎಂಪನಲ್ಮೆಂಟು ಕೂಡ ಕಂಪ್ಲೀಟ್ ಆಗಿದೆ. ಜಸ್ಟ್ ಗೌರ್ಮೆಂಟ್ ಇವಾಗ ನಮಗೆ ಸಬ್ಸಿಡಿ ಅನೌನ್ಸ್ ಮಾಡಬೇಕು. 50% ಸಬ್ಸಿಡಿ ಅನೌನ್ಸ್ ಮಾಡ್ತೀವಿ ಅಂತೇಳಿ ವರ್ಬಲಿ ಹೇಳಿದ್ದಾರೆ, ಇನ್ನೂ ಅಫಿಷಿಯಲಿ ಅನೌನ್ಸ್ ಆಗಿಲ್ಲ. ಅಫಿಷಿಯಲಿ ಬಂತು ಅಂದರೆ ಎಲ್ಲರಿಗೂ 50% ಸಬ್ಸಿಡಿ ಸಿಗುತ್ತೆ. ಸರ್, ಜನರಲಿ ಏನಾಗುತ್ತೆ, ಅವ್ರನ್ನ ಲೈಸೆನ್ಸ್ ಅಂತ ಇರುತ್ತೆ, ಪೈಲಟ್ ಲೈಸೆನ್ಸಿಂಗ್ ಅಂತ ಬರುತ್ತೆ. ಅದಕ್ಕೆ ಮಿನಿಮಮ್ ಅಂದ್ರೂ 7 to 10 days ಬೇಕಾಗುತ್ತೆ ಅವರಿಗೆ. ಒಬ್ಬ ರೈತ ವಿತೌಟ್ ಲೈಸೆನ್ಸಿಂಗ್ ಆಪ್ರೇಟ್ ಮಾಡೋಕ್ಕಾಗಲ್ಲ. ಅವನ ಏಜ್ ಕ್ಯಾಟಗರಿ 18 ಇರಬೇಕು, SLC ಓದಿರಬೇಕು. ಆ ಲೈಸೆನ್ಸಿಂಗ್ ಆದಮೇಲೆ ನಮ್ಮ ಡ್ರೋನ್ನ ಅವರು ಆಪ್ರೇಟ್ ಮಾಡೋದಕ್ಕೆ ನಾವು ಮಿನಿಮಮ್ ಅವರ ಜಾಗದಲ್ಲೇ 2 days 3 days training up to ಅವರಿಗೆ ಒಂದ್ಸರಿ ಲೈಸೆನ್ಸಿಂಗ್ ಏನೋ ಪೈಲಟ್ ಲೈಸೆನ್ಸಿಂಗ್ ಆದಮೇಲೆ ವಿತಿನ್ ಆವ್ರೇಜ್ ಆಫ್ 3 ಡೇಸಲ್ಲಿ ಅವರು ಅದನ್ನು ಕಂಪ್ಲೀಟಾಗಿ ಕಲಿಬೋದು. ಅಕಸ್ಮಾತ್ ಕಲೀಲಿಲ್ಲ ಅಂದ್ರೂ ನಾವು ಹ್ಯಾಂಡ್ ಹೋಲ್ಡಿಂಗ್ ಸರ್ ಇವ್ರನ್ನ ಸಪೋರ್ಟ್ ಕೊಟ್ಟೆ ಕೊಡ್ತೀವಿ. ಇದು ಟ್ಯಾಂಕು. ಸೊ ಇದರಲ್ಲಿ ನೀವು ಲಿಕ್ವಿಡ್ನ ಸ್ಟೋರ್ ಮಾಡಬೇಕಾಗುತ್ತೆ. ಈ ಬ್ಯಾಟ್ರಿನ ಓಪನ್ ಮಾಡ್ಬೋದು. ಬ್ಯಾಟ್ರಿನ ತೆಗೆದ್ಮೇಲೆ ಆ ಸೈಡ್ ನಿಮಗೆ ಕ್ಯಾಪ್ ಇರುತ್ತೆ. ಆ ಕ್ಯಾಪನ್ನ ಓಪನ್ ಮಾಡಿಬಿಟ್ಟು ನೀವು ಲಿಕ್ವಿಡ್ನ ಫಿಲ್ ಮಾಡಬೇಕು. ಲಿಕ್ವಿಡ್ ಫಿಲ್ ಮಾಡಿದ್ಮೇಲೆ ಬ್ಯಾಟ್ರಿ ಇನ್ಸ್ಟಾಲ್ ಮಾಡಿ ನಿಮಗೆ ಫಸ್ಟ್ ಒಂದು ಏನೋ ಇನಿಷಿಯಲ್ ಚೆಕಿಂಗ್ ಇರುತ್ತೆ. ಇನಿಷಿಯಲ್ ಚೆಕಿಂಗ್ ಆದಮೇಲೆ ನೀವು ಮಾಮೂಲಿ ಪೈಲಟ್ಸು ರನ್ ಮಾಡ್ಬೋದು, ರನ್ ಮಾಡ್ಕೊಂಡು ಸ್ಪ್ರೇ ಮಾಡ್ಬೋದು ಸರ್. ಅಪ್ರಾಕ್ಸಿಮೇಟ್ಲಿ ಇವಾಗ ಅಕ್ರಾಸ್ ಇಂಡಿಯಾ ನಾವು ಸೇಲ್ ಮಾಡ್ತಾ ಇದ್ದೀವಿ. Close to 350 to 400 drones ಆಗಿದೆ. ನಮ್ಮಲ್ಲೇ 11 ಪೈಲಟ್ಸ್ ಇದ್ದಾರೆ, ಟ್ರೈನಿಂಗ್ ಇದೆ. ಆ್ಯಂಡ್ then ಅವರಿಗೆ ಪೈಲಟ್ ಟ್ರೈನಿಂಗ್ಸ್ ನಾವು ಸಪೋರ್ಟ್ ಮಾಡ್ತೀವಿ. ನಮ್ಮಲ್ಲೇ ಇದು ಮೇಯ್ನ್ ಏನು ನಮ್ಮ ವಿಶೇಷತೆ ಅಂತ ಅಂದರೆ, 70% is Indian made. It's a India make manufacturing. So ಕಂಪ್ಲೀಟಾಗಿ ನಮ್ಮಲ್ಲೇ ಇನ್ಹೌಸ್ ಮ್ಯಾನುಫ್ಯಾಕ್ಚರ್ ಆಗೋದ್ರಿಂದ ಎಲ್ಲ ರೈತರಿಗೂ ಅಥವಾ ನಮ್ಮ ಏನೋ ಫಾರ್ಮರ್ ಆರ್ಗನೈಸಿಂಗ್ ಕಮಿಟಿಗೂ ಯಾವುದೇ ರೀತಿ ತೊಂದರೆ ಆಗದೆ ಇರೋ ಹಾಗೆ ಕಂಪ್ಲೀಟ್ ಸರ್ವಿಸ್ ಸಿಗುತ್ತೆ ಸರ್. ಇದನ್ನು ಮ್ಯಾಕ್ಸಿಮಮ್ ಇದು ನಿಮಗೆ 80 ಫೀಟ್ವರೆಗೂ ಹೋಗುತ್ತೆ, which is 25 meters. So 80 ಫೀಟ್ವರೆಗೂ. ಅದ್ರ ಮೇಲೂ ಕೆಪಾಸಿಟಿ ಇದೆ, but it is non flying zone. ಅದ್ರ ಮೇಲೆ ಹೋಗಬಾರ್ದು. 80 ಫೀಟಿಗೆ ಕಟ್ ಆಫ್ ಇದೆ ಸರ್. ಒಂದು ಕೆಲವೊಂದನ್ನು ಅವರು ಮ್ಯಾನ್ಯಲಿ ಚೆಕ್ ಮಾಡ್ಕೋಬೇಕಾಗತ್ತೆ. ಸೊ ಒಂದು ಜಿಯೋ ಫೆನ್ಸಿಂಗ್ನ ಕರೆಕ್ಟಾಗಿದೆಯಾ ಅಥವಾ ಅಲ್ಲಿ ಅಬ್ಸ್ಟಕಲ್ಸ್ ಏನಿದೆ, ಮರಗಳೇನಿದೆ, ಅದನ್ನು ಅವ್ರು ನೋಡ್ಕೋಬೇಕಾಗುತ್ತೆ. ಅದನ್ನೆಲ್ಲ ನಾವು ಟ್ರೈನಿಂಗಲ್ಲಿ ಕವರ್ ಮಾಡ್ತೀವಿ. ಇನ್ನೊಂದು ಬ್ಯಾಟ್ರಿ ಹೆಲ್ತನ್ನು ಅವ್ರು ಅವಾಗವಾಗ ಚೆಕ್ ಮಾಡ್ತಾ ಇರಬೇಕು. ಅದನ್ನು ನಾವು ಅವ್ರಿಗೆ ಟ್ರೈನಿಂಗ್ ಕೊಡ್ತೀವಿ. ಬ್ಯಾಟ್ರಿ ಫುಲ್ಲಿ ಚಾರ್ಜ್ ಆಗಿರಬೇಕು. ಸೊ ಒಂದ್ಸರಿ ಬ್ಯಾಟ್ರಿ ಫುಲ್ ಚಾರ್ಜ್ ಆದಮೇಲೆ ಲಿಕ್ವಿಡ್ ಕರೆಕ್ಟಾಗಿದೆಯಾ, ಲಿಕ್ವಿಡ್ ಡೈಲ್ಯೂಟ್ ಆಗಿದೆಯಾ, ಸೊ ಇವನ್ನೆಲ್ಲ ಚೆಕ್ ಮಾಡ್ಕೊಂಡ್ಮೇಲೆ ಮತ್ತು ನಾಸಲಲ್ಲಿ ಏನಾದ್ರು ಡಸ್ಟ್ ಇದೆಯಾ, ಸೊ ಇವನ್ನೆಲ್ಲ any battery sprayer ಥರ ನೀವು ಇನಿಷಿಯಲ್ ಚೆಕ್ಕಿಂಗು. ಸೊ ನೀವು ಎಲ್ಲಿ ಏನೋ ಸ್ಟೇಷನ್ ಇರುತ್ತೆ ಅಲ್ಲ, ಎಲ್ಲಿ ಇಟ್ಟಿರ್ತೀರೋ ಅಲ್ಲೇ ಒಂದ್ಸರಿ ಸ್ಪ್ರೇ ಮಾಡಿ ನಾಸಲ್ ವರ್ಕ್ ಆಗ್ತಾ ಇದೆಯಾ ಇಲ್ಲ ಅಂತ ಅಂದರೆ ಡಸ್ಟ್ನ ತೆಗೆದು ಮತ್ತೆ ನಾಸಲ್ನ ಇನ್ಸ್ಟಾಲ್ ಮಾಡ್ಬೋದು. Everything is easily handleable. So ರೈತರಿಗೆ ನಾವು ಹೇಳೋದು, ಟೆಕ್ನಾಲಜಿ ತುಂಬ ಅಡ್ವಾನ್ಸಾಗಿ ಹೋಗ್ತಾ ಇದೆ. ನಾವು ಏನಕ್ಕೆ DRONE ಇದನ್ನು ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ ಅಂದರೆ, ಒಂದು ಯಾವುದೇ ಕಾರಣಕ್ಕೂ ಫರ್ಟಿಲೈಸರ್ಸ್ ವೇಸ್ಟ್ ಆಗಬಾರ್ದು, ಇನ್ನೊಂದು ಮ್ಯಾನ್ ಪವರ್ ಡಿಪೆಂಡೆನ್ಸಿನ ಕಂಟ್ರೋಲ್ ಮಾಡಲಿಕ್ಕೆ, ಇನ್ನೊಂದು ಸೆಲ್ಫ್ ಏನೋ ಎಂಪ್ಲಾಯ್ಮೆಂಟು, ಯಾರು ಬೇಕಾದ್ರೂ ಇದನ್ನು ರೆಂಟಲ್ ಬೇಸಿಸಲ್ಲಿ ಯೂಸ್ ಮಾಡ್ಬೋದು. And at the same time ಹೆಲ್ತಲ್ಲಿ ನಿಮಗೆ ಫಾರ್ ಎಕ್ಸಾಂಪಲ್ ಮ್ಯಾನ್ಯಲಿ ಸ್ಪ್ರೇ ಮಾಡಬೇಕಾದ್ರೆ ನಿಮ್ಗೆ ಆಗುವಂಥ ಹೆಲ್ತ್ ಇಂಪ್ಯಾಕ್ಟ್ನ ಅವಾಯ್ಡ್ ಮಾಡಲಿಕ್ಕೆ DRONE ಭಾಳ ಹೆಲ್ಪ್ ಮಾಡುತ್ತೆ.